ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ಕಾಟಕ ರಾಶಿಯ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ಅವಲೋಕಿಸೋಣ. ಕರ್ಕಾಟಕ ರಾಶಿಗೆ ಈ ಜೂನ್ ತಿಂಗಳು ಸುಖ ಲಾಭಗಳ ಹಂಗಾಮ ಎಂಬ ಒಂದು ಅಲ್ಲಿ ಹೆಡ್ಡಿಂಗನ್ನು ಕೊಟ್ಟಿದ್ದೇನೆ. ಸುಖ ಲಾಭಗಳು ನಿಮಗೆ ಈ ತಿಂಗಳಲ್ಲಿ ಬರಲಿವೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ಆರೋಗ್ಯ ನೈತಿಕತೆ ಎಚ್ಚರ ಅಂತ ಬಂದಿದೆ. ಆರೋಗ್ಯ ಮತ್ತು ನೈತಿಕತೆ ಬಗ್ಗೆ ಎಚ್ಚರ ಅಂತ ಇಲ್ಲಿ ನಿಮಗೆ ಗಮನಿಸಬೇಕಾದ ಅಂಶ ಅಂದರೆ ಗುರುಬಲ ತಿಂಗಳ ಪೂರ್ತಿ ಇರುತ್ತೆ. ವರ್ಷ ಪೂರ್ತಿ ಗುರುಬಲ ಇರುವಂಥ ಒಂದು ರಾಶಿ ನಿಮ್ಮದು. ಹಾಗಾಗಿ ಗುರುವಿನ ಅನುಕೂಲ ಹೆಚ್ಚಾಗಿ ಇರುವಂಥ ಕಾರಣ ನಿಮಗೆ ಅಲ್ಲಿ ಅನೇಕ ಯಶಗಳು, ಲಾಭಗಳು, ಸುದ್ದಿ ಸಿದ್ಧಿಗಳಾಗುವಂಥದ್ದು. ವೃತ್ತಿ, ವ್ಯಾಪಾರ, ಹಣಕಾಸು ವಿಚಾರವಾಗಿ ಗುರುವಿನ ವಿಶೇಷವಾದ ಅನುಗ್ರಹ. ಅದೇ ರೀತಿ ಶುಕ್ರಗ್ರಹವು ಸಹ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿರುವ ಕಾರಣ ಅಲ್ಲಿ ಶುಕ್ರ ಅನುಗ್ರಹದಿಂದ ನಿಮಗೆ ಲಾಭ ಸ್ಥಾನದಲ್ಲಿ ಶುಕ್ರನು 11ರವರೆಗೆ ಇರ್ತಾನೆ. ಆ ಬಳಿಕ ಆತನು ವ್ಯಯಸ್ಥಾನಕ್ಕೂ ಬಂದರೂ ಸಹ ನಿಮಗೆ ಯಾವುದೇ ರೀತಿಯ ಕಷ್ಟ ನಷ್ಟಗಳಿಲ್ಲದೆ ನಿಮಗೆ ನಿರಂತರವಾಗಿ ಹಣದ ಒಂದು ಹರಿವು ಚೆನ್ನಾಗಾಗುವಂಥದ್ದು, ಅಥವಾ ಹಣದ ಹರಿವು ಇನ್ನಷ್ಟು ಇಂಪ್ರೂವ್ಮೆಂಟ್ ಆಗುವಂಥದ್ದು, ಹಣದ ಲಾಭ ಇನ್ನೂ ಹೆಚ್ಚಳ ಆಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು, ಹೊಸ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು, ಹಣ ಹೂಡುವಿಕೆಗೆ ಅಥವಾ ಹಣದ ಹೆಚ್ಚಿನ ಪ್ರತಿಫಲವನ್ನು ಪಡೆಯುವಂಥ ಅವಕಾಶಗಳು ಬರುವಂಥದ್ದೆಲ್ಲ ಯೋಗಗಳು ಇರ್ತವೆ. ಇನ್ನು ನಿಮಗೆ ಕೇತು ಗ್ರಹದ ನಿರಂತರವಾದ ಒಂದು ಲಾಭ ಇರುತ್ತೆ. ಕೇತು ಗ್ರಹ ಸಹ ನಿಮಗೆ ವಿಶೇಷವಾಗಿ ಲಾಭವನ್ನು, ಅಧಿಕಾರವನ್ನು, ಯಶಸ್ಸನ್ನು, ಕೀರ್ತಿಯನ್ನು ತಂದುಕೊಡಲಿಕ್ಕೆ ಅಲ್ಲೇ ಸಹಾಯ ಮಾಡುತ್ತೆ. ಹಾಗೆ ಗುರು, ಶುಕ್ರ, ಕೇತುಗಳು ನಿರಂತರವಾಗಿ ತಿಂಗಳ ಪೂರ್ತಿ ನಿಮಗೆ ಪೂರಕವಾಗಿದ್ದಾರೆ. ಮೂರು ಗ್ರಹಗಳ ಒಂದು ನಿರಂತರವಾದ ಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಇನ್ನು ಸೂರ್ಯನ ವಿಚಾರ ಬಂದಾಗ ಸೂರ್ಯನು ನಿಮಗೆ 14ರವರೆಗೆ ನಿರಂತರವಾಗಿ ಶುಭಫಲವನ್ನು ಕೊಡಿದ್ದಾನೆ. ಆತನು ಲಾಭ ಸ್ಥಾನದಲ್ಲಿ ಆಗಲೇ ಗಮನಿಸಿದಂತೆ ವರ್ಷದಲ್ಲಿ ಒಮ್ಮೆ ಮಾತ್ರ ನಿಮಗೆ ಈ ಸಿಗುವಂಥ ಅವಕಾಶ ಅದು 14ರವರೆಗೆ ಇರುತ್ತೆ. ಜೂನ್ 14ರವರೆಗೆ ಅಷ್ಟೇ ನಿಮಗೆ ಲಾಭ ಸ್ಥಾನದಲ್ಲಿ ಇರುವಂಥ ರವಿ ಒಂದು ಅನುಗ್ರಹ. ಆಗಲೇ ನಿಮಗೆ ಮೇ 15ರಿಂದ ಆರಂಭವಾದಂಥ ಈ ಒಂದು ಲಾಭಸ್ಥಾನದ ಒಂದು ಪರಿಣಾಮ ಈಗ ಈ ತಿಂಗಳಲ್ಲಿ 14ರವರೆಗೆ ಇರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳೋದು. ಆತನು ನಿಮಗೆ ಲಾಭವನ್ನು, ಅಧಿಕಾರವನ್ನು, ಸುಖವನ್ನು, ಜೊತೆಗೆ ಉನ್ನತ ಸ್ಥಾನಮಾನವನ್ನು, ಕೆಲವರಿಗೆ ಪ್ರಮೋಷನ್, ಬಡ್ತಿ ಇತ್ಯಾದಿಗಳು ಸಿಗುವಂಥದ್ದಾಗ್ಬೋದು. ಇನ್ನು ಕೆಲವರಿಗೆ ಇನ್ಕ್ರಿಮೆಂಟ್ ಸಿಗುವಂಥದ್ದಾಗ್ಬೋದು. ಇನ್ನು ನೀವು ಅಪೇಕ್ಷೆ ಪಟ್ಟಂಥ ಯಾವುದೇ ಒಂದು ಮಹತ್ತರವಾದ ಸಾಧನೆ ಮಾಡಲಿಕ್ಕೆ ಭೂಮಿ ವಿಚಾರ, ಮನೆ ವಿಚಾರ, ಮನೆ ಕಟ್ಟುವಂಥದ್ದು, ವಾಹನ ಕೊಳ್ಳುವಂಥದ್ದು, ಯಂತ್ರೋಪಕರಣ ಕೊಳ್ಳುವಂಥದ್ದು, ವ್ಯಾಪಾರ ಉದ್ಯಮವನ್ನು ಆರಂಭ ಮಾಡುವಂಥದ್ದು, ಏನೋ ಒಂದು ಸಾಹಸವನ್ನು ಮಾಡಿ ಅದನ್ನು ನೀವು ಸಾಧನೆ ಮಾಡಿ ಅದನ್ನು ತೋರಿಸಿಕೊಡುವಂಥದ್ದು, ಈ ರೀತಿ ಅನೇಕ ಅವಕಾಶಗಳಿಗೆ ಈಗ ಒಂದು ಈ ತಿಂಗಳಲ್ಲಿ ಬಹಳ ಒಂದು ಉತ್ತಮವಾದ ಫಲ ಇದೆ. ಗುರು, ಶುಕ್ರ, ಕೇತು ಮತ್ತು ಸೂರ್ಯರ ಅನುಗ್ರಹ ನಿಮಗೆ ಇರುತ್ತೆ. ಆಗ ಸೂರ್ಯನು 14ರವರೆಗೆ ನಿಮಗೆ ಪೂರಕವಾಗಿರ್ತಾನೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ತಿಂಗಳ 13ರವರೆಗೆ ಆತನು ಪೂರಕವಾಗಿದ್ದಾನೆ. ಬುಧನ ಒಂದು ಚಲನೆ ಅಲ್ಲಿ ಆಗುವವರೆಗೂ, ಆತನು ಮಿಥುನಕ್ಕೆ ಹೋಗುವವರೆಗೂ ನಿಮಗೆ ವಿಶೇಷವಾಗಿ ಬುಧನ ಒಂದು ಅನುಗ್ರಹ ಆಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಲಾಭಗಳು ಬರುವಂಥದ್ದು, ಅನಿರೀಕ್ಷಿತ ಧನಾಗಮ ಆಗುವಂಥದ್ದು, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಅಂತ ಇರುತ್ತೆ. ನಿರೀಕ್ಷಿತ ಅಂದರೆ ನಾವು ಪ್ರಯತ್ನ ಮಾಡಿರ್ತೇವೆ, ಕೆಲಸ ಮಾಡಿರ್ತೇವೆ, ಅದಕ್ಕೆ ಇವತ್ತಿಲ್ಲ ನಾಳೆ ಪೇಮೆಂಟ್ ಬಂದೇ ಬರುತ್ತೆ. ಅನಿರೀಕ್ಷಿತ ಅಂದರೆ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅನ್ಎಕ್ಸ್ಪೆಕ್ಟ್ ಅಂತ ಹೇಳೋದು ಅಂತ ಒಂದು ಅನಿರೀಕ್ಷಿತವಾದ ಧನ ಆಗಮ ಸಹ ಬುಧನ ಅನುಗ್ರಹದಿಂದ ಆಗಲಿದೆ.
ಇನ್ನು ನಿಮ್ಮ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಯಾರೇ ರೀತಿಯ ಸಣ್ಣ ಪುಟ್ಟ ವ್ಯಾಪಾರಗಳಿರ್ಬೋದು, ಚಿಲ್ಲರೆ ವ್ಯಾಪಾರ ಇರ್ಬೋದು, ದಿನಸಿ ವ್ಯಾಪಾರ ಅಥವಾ ಈ ಫ್ಯಾನ್ಸಿ ಬಟ್ಟೆ ಬರೆಗಳ ವ್ಯಾಪಾರ ಇರ್ಬೋದು, ಅಥವಾ ಬ್ಯಾಂಕಿಂಗು, ಫೈನಾನ್ಸ್, ಇನ್ಶೂರೆನ್ಸ್ ಮುಂತಾದ ಕ್ಷೇತ್ರ ಇರ್ಬೋದು, ಅಥವಾ ಔಷಧಿ, ಮೆಡಿಕಲ್ ಶಾಪು, ಈ ಮೆಡಿಸಿನ್ ಕ್ಷೇತ್ರಗಳಿರ್ಬೋದು, ಲ್ಯಾಬೊರೇಟರಿ ಮುಂತಾದ ಕ್ಷೇತ್ರ, ಈ ರೀತಿ ಹಲವಾರು ಕ್ಷೇತ್ರಗಳ ಒಂದು ಕಟಕ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಅನೇಕ ಲಾಭ ಆದಾಯಗಳು ಬರಲಿವೆ. ಅಥವಾ ಹೊಸ ಯಂತ್ರಗಳನ್ನ ಕೊಡಲಿಕ್ಕೆ, ಉಪಕರಣ ಕೊಡಲಿಕ್ಕೆ, ಏನಾದರೂ ನಿಮ್ಮ ಬಿಸ್ನೆಸ್ಸನ್ನು, ವ್ಯಾಪಾರನ ಇಂಪ್ರೂವ್ಮೆಂಟ್, ಡೆವಲಪ್ಮೆಂಟೆಲ್ಲ ಮಾಡಲಿಕ್ಕೆ ಅವಕಾಶಗಳು ಈ ತಿಂಗಳಲ್ಲಿ ಬರಲಿವೆ. ಬಂಧು ಮಿತ್ರರ ಸಹಕಾರ ಅಥವಾ ಇನ್ನಿತರರ ಸಹಕಾರ ಎಲ್ಲ ನಿಮಗೆ ಸಿಗಲಿದೆ. ಹಾಗಾಗಿ ಇಂಥ ಅನೇಕ ಶುಭ ಫಲಗಳನ್ನು ಕಟಕ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಕಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಗುರುವಿನ ವಿಶೇಷವಾದ ಒಲುಮೆ ಇದ್ದೇ ಇರುತ್ತೆ. ಹಾಗಾಗಿ ನಿಮಗೆ ಎಲ್ಲ ಯಶಸ್ಸು ನಿಮ್ಮದಾಗಲಿದೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಇದೆ. ಅಥವಾ ಈ ಮೆಡಿಕಲು, ಇಂಜಿನಿಯರಿಂಗು ಮುಂತಾದ ಒಂದು ಈ ಎಕ್ಸಾಮ್ಗಳು ಬರುತ್ತೆ, CET, NEET ಎಲ್ಲ ಬರೆದಂಥವರಿಗೆ ಅಪೇಕ್ಷೆ ಪಟ್ಟಂಥ ಸೀಟುಗಳು ಸಿಗ್ಬೋದು. ನೀವು ಅಂದುಕೊಂಡಂಥ ಕಾಲೇಜುಗಳಲ್ಲಿ ಸೀಟುಗಳು ಸಿಗುವಂಥದ್ದಾಗಲಿ ಅಥವಾ ಹೆಚ್ಚಿನ ಒಂದು ಉನ್ನತ ವ್ಯಾಸಂಗಕ್ಕೆ ನಿಮ್ಮ ಆಯ್ಕೆ ಆಗೋದಾಗಲಿ ಇನ್ನಿತರ ಶುಭ ಫಲಗಳು ವಿದ್ಯಾರ್ಥಿಗಳಿಗೆ ಸಿಗಲಿದೆ. ಉದ್ಯೋಗ ಹುಡುಕುವಂಥವರಿಗೆ, ನಿರುದ್ಯೋಗದ ಸಮಸ್ಯೆ ಇದ್ದಂತಹ ಉದ್ಯೋಗ ಹುಡುಕುವಂಥ ಯುವಕರಿಗೆ ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗ ಸಿಗುವಂಥ ಅವಕಾಶಗಳು ಒದಗಿ ಬರಲಿವೆ. ಇನ್ನು ಯಾರಿಗೆ ವಿವಾಹದ ವಿಚಾರವಾದ ಅಪೇಕ್ಷೆ ಪಡೋರಿಗೆ ವಿವಾಹಕ್ಕೆ, ಪ್ರೇಮ ಪ್ರಕರಣಕ್ಕೆ ಸಹ ಈ ಕಟಕ ರಾಶಿಯವರಿಗೆ ಈ ಒಂದು ಕಾಲದಲ್ಲಿ ಹೆಚ್ಚಿನ ಒಂದು ಲಾಭಗಳು, ಆದಾಯಗಳು ಆಗಲಿವೆ. ಶುಕ್ರ ಅನುಗ್ರಹ ಇರೋದರಿಂದ, ಗುರುವಿನ ಬೆಂಬಲ ಇರೋದ್ರಿಂದ ಇಂಥ ಒಂದು ವಿಚಾರಗಳಿಗೆ ಈಗ ಫಿಕ್ಸ್ ಆಗುವ ಒಂದು ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಈ ಪ್ರೇಮ ಪ್ರಕರಣದಲ್ಲಿ ಪ್ರೇಮಿಗಳ ಒಂದು ಪ್ರೇಮ ಸಾಫಲ್ಯತೆ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಇವೆ. ಜೊತೆಗೆ ಯಾರು ವಿದೇಶಕ್ಕೆ ಹೋಗಬೇಕು, ವಿದೇಶದ ಉದ್ಯೋಗ ಮಾಡಬೇಕು, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಅಥವಾ ವಿದೇಶದಲ್ಲಿ ಏನಾದರೂ ವ್ಯಾಪಾರ ವ್ಯವಹಾರ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡಬೇಕು ಅನ್ನೋದು ವಿದೇಶಕ್ಕೆ ಸಂಬಂಧಿತ ಕೆಲಸ ಕಾರ್ಯಗಳು ಮಾಡುವಂಥವ್ರಿಗೆ ಈ ತಿಂಗಳಲ್ಲಿ ತುಂಬ ಲಕ್ಕಿದೆ. ಆ ಕೆಲಸ ಕಾರ್ಯಗಳು ಆಗುತ್ತೆ. ಜೊತೆಗೆ ಜಾಬ್ ಇಲ್ಲದವರಿಗೆ ವಿದೇಶದಲ್ಲಿ ಜಾಬ್ಗಳು ಆಗ್ಬೋದು, ಅಥವಾ ವಿದೇಶಿ ಮೂಲದ ಕಂಪನಿಯಲ್ಲಿ ನಿಮಗೆ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಒಂದು ಅನುಮತಿಗಳು ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇಂತಹ ಒಂದು ಅನೇಕ ಸದಾವಕಾಶಗಳು ಈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಒದಗಿ ಬರಲಿದೆ. ಅಪರೂಪಕ್ಕೆ ಬರುವಂಥ ಸುಖ ಲಾಭಗಳ ಒಂದು ಹಂಗಾಮ ಅಂತ ಹೇಳ್ತೇನೆ. ಹಾಗಾಗಿ ಅಂತಹ ಸುಖಗಳು, ಲಾಭಗಳು ನಿಮಗೆ ಈ ತಿಂಗಳಲ್ಲಿ ನಿರಂತರವಾಗಿ ಒದಗಿ ಬರಲಿದೆ. ಜೊತೆಗೆ ಮಧ್ಯೆ ಮಧ್ಯೆ ನಿಮಗೆ ಆ ಒಂದು ಚಂದ್ರನ ಅನುಗ್ರಹ 14 ದಿನಾಂಕಗಳಲ್ಲಿ ಆಗುವಂಥದ್ದಿರುತ್ತೆ. ಆ ದಿನಾಂಕಗಳನ್ನ ಆಮೇಲೆ ಹೇಳ್ತೇನೆ. ಆ 14 ದಿನಗಳ ಚಂದ್ರ ಅನುಗ್ರಹ ಸಹ ಬರ್ತಾ ಇದ್ದು ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಮುಂತಾದ ಹಲವಾರು ಶುಭ ಸೂಚನೆಗಳು ಈ ಜೂನ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಕಂಡು ಬರುತ್ತೆ. ಇನ್ನು ಆಗಲೇ ಎಚ್ಚರಿಕೆಯ ಒಂದು ಕೆಲವು ಲೈನ್ಗಳನ್ನು ಇದೆ. ಆರೋಗ್ಯ, ನೈತಿಕತೆ, ಐದು ಲಾಭಕ್ಕೆ ಎಚ್ಚರಿಕೆ ಅಂತೇಳಿ. ಅಲ್ಲಿ ನಿಮಗೆ ವಿರುದ್ಧವಾಗಿರುವಂಥದ್ದು ಮಂಗಳ, ಶನಿ, ರಾಹು ನಿಮಗೆ ವಿರುದ್ಧವಾಗಿರ್ತಾರೆ. ತಿಂಗಳು ಪೂರ್ತಿ ಅವರು ವಿರುದ್ಧವಾಗಿಯೇ ಇರ್ತಾರೆ. ಅದೇ ರೀತಿ ಸೂರ್ಯನು 15ರ ಬಳಿಕ ನಿಮಗೆ ಸೂರ್ಯನು ಪೂರಕವಾಗಿರೋದಿಲ್ಲ, 14ರ ಬಳಿಕ ಅಲ್ಲಿ ಬುಧನು ಪೂರಕವಾಗಿರೋದಿಲ್ಲ. ಹಾಗಾಗಿ ತಿಂಗಳ ಒಂದು ಆರಂಭದಿಂದ 15ರವರೆಗೆ ನಿಮಗೆ ಉತ್ತಮವಾಗಿ ಹೆಚ್ಚು ಒಂದು ಉತ್ತಮ ಫಲ, ಆವಾಗ ಹೆಚ್ಚು ಲಕ್ಕಿ ಅಂತ ನೀವು ಅಂದ್ಕೊಂಡು ಅದನ್ನು ಬೇಗ ಬೇಗ ನಿಮ್ಮ ಕೆಲಸ ಕಾರ್ಯಗಳು ಆಯ್ಕೆ ಮಾಡ್ಕೊಳ್ಬೇಕು. ಕೋರ್ಟ್ ಕಚೇರಿ ಕೆಲಸ, ಇನ್ನಿತರ ಕೆಲಸ, ಸರ್ಕಾರಿ ಸಂಬಂಧಿತ ಕೆಲಸಗಳನ್ನ 15ರೊಳಗೆ ಮಾಡಿ ಮುಗಿಸೋದು ಒಳ್ಳೆಯದು. ಯಾಕಂದರೆ 15ರ ಬಳಿಕ ಅಲ್ಲಿ ಗ್ರಹಗಳೊಂದು ವೈರುಧ್ಯ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸೂರ್ಯನ ವಿರುದ್ಧವಾಗುತ್ತಾನೆ, ಬುಧನ ವಿರುದ್ಧವಾಗುತ್ತಾನೆ. ಅದರ ಜೊತೆಗೆ ಆಗಲೇ ನಿಮಗೆ ತಿಂಗಳಲ್ಲಿ ವಿರುದ್ಧವಾಗಿರುವಂಥ ಮಂಗಳ, ಶನಿ, ರಾಹುಗಳ ಒಂದು ವೈರುಧ್ಯ ಸಹ ಇರುತ್ತೆ. ಹಾಗಾಗಿ ಈ ಒಂದು ವೈರುಧ್ಯದ ಕಾರಣವಾಗಿ ನಿಮಗೆ ಆರೋಗ್ಯದಲ್ಲಿ ಕೆಲವರಿಗೆ ಸಮಸ್ಯೆ ಬರ್ಬೋದು. ಅದು ನೀರಿನಿಂದ, ಆಹಾರ ದೋಷದಿಂದ ಅಥವಾ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯದಲ್ಲಿ ಏರುಪೇರುಗಳು ಬರ್ಬೋದು. ಇನ್ನು ಕೆಲವರಿಗೆ ಯಾರಿಗೆ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಆಗುವಂಥ ಸಮಸ್ಯೆ, ಇನ್ನು ಕೆಲವರಿಗೆ ಕಿಡ್ನಿ ಅಥವಾ ಲಿವರ್ಗೆ ಸಂಬಂಧಪಟ್ಟ ಏನಾದ್ರು ಸಮಸ್ಯೆಗಳು ಅಥವಾ ಅಂಥ ಸ್ಟೋನ್ಗಳೆಲ್ಲ kidney stone, gall bladder stone ಎಲ್ಲ ಕಂಡು ಬರ್ಬೋದು. ಇನ್ನು ಮಹಿಳೆಯರು ಸಂಬಂಧಪಟ್ಟರೆ ಅಲ್ಲಿ ಕೆಲವರಿಗೆ ಗರ್ಭಾಶಯ, ಗರ್ಭಕೋಶಕ್ಕೆ ಸಂಬಂಧಪಟ್ಟ ಮೂತ್ರಾಶಯ ಅಥವಾ ಈ ಒಂದು ಯುರಿನರಿ ಇನ್ಫೆಕ್ಷನ್ ಇತ್ಯಾದಿಗಳೆಲ್ಲ ಕಾಣುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ನೀವು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಯಾಕಂದರೆ ನಿಮಗೆ ಶನಿ ಅಷ್ಟಮದ ಶನಿ ಅಂತ ಆಗಲೇ ಗೊತ್ತಿರುತ್ತೆ. ಕಟಕ ರಾಶಿಯವರಿಗೆ ಗುರುಬಲ ಇದ್ದರೂ ಸಹ ಅಲ್ಲಿ ಶನಿಯ ಅಷ್ಟಮದ ಪ್ರಭಾವ ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ನೀವು ವಿಶೇಷವಾಗಿ ಆರೋಗ್ಯದ ಕಾಳಜಿಯನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಆರೋಗ್ಯದಲ್ಲಿ ನಿಮ್ಮ ಒಂದು ಅಚಾತುರ್ಯದಿಂದ ಅಥವಾ ನಿಮ್ಮ ನೆಗ್ಲಿಜೆನ್ಸ್ ಅಂತ ಹೇಳ್ತೀವಿ. ಹಾಗಾಗಿ ಸಣ್ಣ ಪುಟ್ಟ ಏನಾದರೂ ವ್ಯತ್ಯಾಸಗಳು ಬಂದರೆ ತಕ್ಷಣವಾಗಿ ನೀವು ಅದನ್ನು ಸೂಕ್ತವಾದ ವೈದ್ಯರಲ್ಲಿ ತಪಾಸಣೆ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಔಷಧೋಪಚಾರ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಲೇಬೇಕಾಗತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಖಂಡಿತ ಬೇಕು. ಇನ್ನು ನೈತಿಕತೆ ಮತ್ತು ಮಾತಿನ ವಿಚಾರ. ನೈತಿಕತೆ ಅಂದರೆ ನಾವು ನಮ್ಮ ಒಂದು ನಡವಳಿಕೆ ಅಂತ ಹೇಳ್ತೇವೆ, ಉತ್ತಮವಾದ ನಡವಳಿಕೆ, ಸತ್ಯ ಹೇಳೋದು, ಧರ್ಮ ಪಾಲನೆ ಮಾಡುವಂಥದ್ದು, ಇನ್ನೊಬ್ಬರಿಗೆ ನಾವು ಮನಸ್ಸಿಗೆ ನೋವು ಉಂಟು ಮಾಡದೇ ಇರುವಂಥ ಮುಂತಾದ ಕೆಲವು ನಡವಳಿಕೆ, ಮನುಷ್ಯನ ಸಹಜವಾದ ನಡವಳಿಕೆಗಳು, ಅದನ್ನು ನೀವು ಮೀರಿಕೊಂಡು ಅನೈತಿಕದ ವಿಚಾರಗಳಿಗೆ ಹೋದರೆ ಅಲ್ಲಿ ನಿಮಗೆ ತೊಂದರೆಗಳು ಎದುರಾಗುತ್ತೆ. ಅಥವಾ ಅನೈತಿಕ ಸಂಬಂಧಗಳನ್ನ ಇಟ್ಟುಕೊಳ್ಳುವಂಥದ್ದು, ಅಥವಾ ಇನ್ನಿತರರ ವಿಚಾರಗಳಿಗೆ ನೀವು ಅಪಪ್ರಚಾರ ಮಾಡುವಂಥದ್ದು, ಅಥವಾ ಮೂರನೇ ವ್ಯಕ್ತಿಗಳ ವಿಚಾರವಾಗಿ ನೀವೇನಾದರೂ ಅನಾವಶ್ಯಕವಾಗಿ ಅಲ್ಲಿ ಅವರ ಬಗ್ಗೆ ಕಮೆಂಟ್ಗಳನ್ನು ಮಾಡೋದು ಇತ್ಯಾದಿ ಮಾಡೋದ್ರಿಂದ ನಿಮಗೆ ತೊಂದರೆ ಈಡಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಮಾತು, <clears throat> ನಡವಳಿಕೆ, ನೈತಿಕತೆಯನ್ನು ಕಾಪಾಡಿಕೊಳ್ಬೇಕು. ಇನ್ನು ದಂಪತಿಗಳ ಮಧ್ಯೆ ಸಹ ಹಾಗೆ ಭಿನ್ನಾಭಿಪ್ರಾಯಗಳು ಬರ್ಬೋದು, ಮಾತಿನ ಚಕಮಕಿ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ದಾಂಪತ್ಯದಲ್ಲಿ ನೀವು ಮಾಧುರ್ಯವನ್ನು, ದಾಂಪತ್ಯದಲ್ಲಿ ಉತ್ತಮ ಸಂಬಂಧವನ್ನು ಕಾಯ್ದುಕೊಳ್ಬೇಕಾಗತ್ತೆ. ಇವೆಲ್ಲವೂ ನಿಮಗೆ ಎಚ್ಚರಿಕೆ ಹೆಜ್ಜೆ ಅಂತ ಹೇಳಿದ್ದೇನೆ. ಜೊತೆಗೆ ಯಾರೋ ವಿದ್ಯಾರ್ಥಿಗಳು ಅಥವಾ ಯುವಕರೆಲ್ಲ ಇದ್ದರೆ ಅವರಿಗೆ ಈಗ ದುಷ್ಟ ಮಿತ್ರರ ಸಹವಾಸ ಆಗ್ಬೋದಾಗಿದೆ. ಅಲ್ಲಿ ರಾಹುವಿನ ಒಂದು ವೈರುಧ್ಯ ನಿಮಗೆ ಇದೆ, ಅದರ ಜೊತೆಗೆ ಶನಿಯ ವೈರುಧ್ಯ ಇರುತ್ತೆ. ಜೊತೆಗೆ ನಿಮಗೆ ಕೆಲವೊಂದು ಭಾಗದಲ್ಲಿ ಅಲ್ಲಿ ಮಂಗಳನು ಸಹ ಪೂರಕವಾಗಿರೋದಿಲ್ಲ. ಹಾಗಾಗಿ ಈ ಯುವ ವಯಸ್ಸಿನವರಿಗೆ ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳ ಸಹವಾಸ, ದುರ್ಬೋಧನೆಗಳ ಸಹವಾಸ ಆಗೋದು. ಗುರುಬಲ ಇದೆ ಅಂತ ಯಾರು ನಾವು ಕಣ್ಣು ಮುಚ್ಚಿಕೊಂಡು ಮಾಡಿದರೆ ನಮ್ಮ ಸಾಧನೆಯಲ್ಲಿ ವ್ಯರ್ಥ ಆಗುತ್ತೆ. ಅದರಲ್ಲಿ ಗುರುಬಲ ಇದೆ, ನಾನು ಹೆಚ್ಚು ಓದಬೇಕಾಗಿಲ್ಲ ಅಥವಾ ನಾನು ಹೇಗೆ ನಡೆದರೂ ಆಗುತ್ತೆ, ಖಂಡಿತ ಅಂಥದ್ದೆಲ್ಲ ಅವರ ಅನಾಚಾರಗಳಿಗೆ ಕೈ ಹಾಕಬೇಡಿ. ಅವೆಲ್ಲ ನಿಮಗೆ ವಿರುದ್ಧವಾದ ಪರಿಣಾಮನ ಖಂಡಿತ ಕೊಟ್ಟೆ ಕೊಡುತ್ತೆ. ಯಾಕಂದರೆ ನಿಮಗೆ ಈಗ ರಾಹು ಆಗಲಿ ಶನಿ ಆಗಲಿ ವಿರುದ್ಧವಾಗಿರೋ ಕಾರಣ ಇಂಥ ಒಂದು ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳಿಗೆ ನೀವು ಈಡಾಗುವಂಥದ್ದು, ಅಭ್ಯಾಸದಲ್ಲೂ ತೊಂದರೆಗಳು ಬರುವಂಥ ಸಾಧ್ಯತೆ ಯುವಕರಿಗೆ, ವಿದ್ಯಾರ್ಥಿಗಳು ಬರಲಿದೆ. ಹಾಗಾಗಿ ಈ ಬಗ್ಗೆ ನಿಮ್ಮ ನೈತಿಕತೆ ಅಂದರೆ ಮೊರಾಲಿಟಿ ಅಂತ ಹೇಳಿದ್ರೆ ಅದು ಮೊರಲನ್ನು ನೀವು ಕಾಪಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾಲದಲ್ಲಿ ನಿಮಗೆ ಸುಖ ಲಾಭಗಳು, ಧನ ಲಾಭಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ ಇವೆಲ್ಲ ಇದೆ, ಯಶಸ್ಸು ಎಲ್ಲ ಇದೆ. ಅದರ ಜೊತೆಗೆ ನೀವು ನಿಮ್ಮ ಮಾತು, ನಡವಳಿಕೆ, ಆರೋಗ್ಯ ಈ ಮೂರರ ಬಗ್ಗೆ ಸಹ ಹೆಚ್ಚಿನ ಒಂದು ಕಾಳಜಿಯನ್ನು ತಿಂಗಳು ಪೂರ್ತಿ ಗಮನಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ವೈರುಧ್ಯ ಇರುವ ಗ್ರಹಗಳ ಒಂದು ವಿಚಾರ ಇರುತ್ತೆ.
ಇವೆಲ್ಲವೂ ಸಂಕ್ಷಿಪ್ತವಾಗಿ ಈ ತಿಂಗಳ ಒಂದು ಮುನ್ನೋಟ ಹೇಳಿದ್ದೇನೆ. ಇನ್ನು ಈ ತಿಂಗಳ ಯಾವ ದಿನಾಂಕಗಳಲ್ಲಿ ಹೆಚ್ಚು ಉತ್ತಮ ಇದೆ, ಚಂದ್ರ ಅನುಗ್ರಹ, ಚಂದ್ರ ಬಲ ಇರುವಂಥ ದಿನಾಂಕಗಳ ಜೊತೆಗೆ ಯಾವ ದಿನಾಂಕಗಳಲ್ಲಿ ಸ್ವಲ್ಪ ಚಂದ್ರನ ಬಲ ಕಡಿಮೆ ಇರುತ್ತೆ, ಏನು ತೊಂದರೆಗಳು ಅಂತ ಗಮನಿಸಿಕೊಳ್ಳೋಣ. ಮೊದಲು ಜೂನ್ 1, 2 ನಿಮಗೆ ಮಿಶ್ರ ಫಲಗಳ ದಿನ ಆಗಿರುತ್ತೆ. ಅಲ್ಲಿ ಸ್ವಲ್ಪ ಖರ್ಚು, ಚಿಂತೆಗಳು ಬರುವಂಥದ್ದು, ಮಾತಿನ ಚಕಮಕಿ, ಮನಸ್ಸಿಗೆ ಭಯ ಹುಟ್ಟುವಂಥ ಘಟನೆಗಳು ಜರುವಂಥ ಸಾಧ್ಯತೆ 1, 2ರಲ್ಲಿರುತ್ತೆ. ಜೂನ್ 3, 4, 5, 6 ನಿರಂತರ 4 ದಿನಗಳು ನಿಮಗೆ ಯಶಸ್ಸನ್ನು, ಲಾಭವನ್ನು, ಶುಭವನ್ನು ಕೊಡುವಂಥ ದಿನ. ಶುಭ ವಾರ್ತೆಗಳನ್ನು ಕೇಳ್ತೀರಾ, ಇಷ್ಟ ಮಿತ್ರರನ್ನು ಭೇಟಿಯಾಗ್ತೀರಾ, ಬಂಧುಗಳ ಜೊತೆಗೆ ಬೆರೆಯುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಸಂತೋಷ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಎಲ್ಲ 3ರಿಂದ 6ರವರೆಗೆ 4 ದಿನಗಳಲ್ಲಿ ಬರಲಿದೆ. ಆ ಬಳಿಕ 7, 8, 9 ಅಷ್ಟು ಉತ್ತಮ ಇಲ್ಲ. 7, 8, 9ರಲ್ಲಿ ನಿಮಗೆ ಮನಸ್ಸಿಗೆ ಅಶಾಂತಿ ಮಾಡುವಂಥದ್ದು, ಮನಸ್ಸಲ್ಲಿ ಚಿಂತೆ ಮಾಡುವಂಥದ್ದು, ಜೊತೆಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳಾಗುವಂಥದ್ದು, ಮಿತ್ರರಿಂದ ವಿರೋಧ, ಬಂಧುಗಳಿಂದ ವಿರೋಧ ಆಗುವಂಥದ್ದು, ಮನೆಯಲ್ಲಿ ಸಹ ನೆಮ್ಮದಿಯ ಕೊರತೆ, ಉದ್ಯೋಗದ ಸ್ಥಳದಲ್ಲಿ ಸಹ ಒತ್ತಡ ಹೆಚ್ಚಳ, ಹಣಕಾಸಿನ ಸ್ವಲ್ಪ ಖರ್ಚು ಹೆಚ್ಚಳ ಎಲ್ಲ ಆಗ್ಬೋದಾಗಿದೆ 7, 8, 9ರಲ್ಲಿ. ಆ ಬಳಿಕ 10, 11 ಜೂನ್ 10, 11 ಉತ್ತಮ ಫಲ ಇದೆ. ಆರೋಗ್ಯ, ಕೀರ್ತಿ, ಯಶ, ಲಾಭ ಸಿಗುವಂಥ ದಿನ, ಉತ್ತಮವಾದ ಭೋಜನ ಸವಿಯುವಂಥ ಅವಕಾಶ, ಸಮಾರಂಭದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಇನ್ನು ಕೆಲವರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ಕೆಲವರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಎಲ್ಲ 10, 11ರಲ್ಲಿ ಬರ್ಬೋದಾಗಿದೆ. ಆ ಬಳಿಕ 12, 13 ಅಷ್ಟು ಉತ್ತಮ ಇಲ್ಲ. 12, 13ರಲ್ಲಿ ನಿಮಗೆ ಕಷ್ಟ ನಷ್ಟಗಳು, ಸಂಕಷ್ಟಗಳು ಎದುರಾಗುವಂಥದ್ದು, ಜೊತೆಗೆ ಅನಿರೀಕ್ಷಿತವಾಗಿ ಏನಾದರೂ ನಿಮಗೆ ತೊಂದರೆಗಳು ಎದುರಾಗುವಂಥದ್ದು, ಅಥವಾ ಹಿತಶತ್ರುಗಳು, ಗುಪ್ತ ಶತ್ರುಗಳ ಕಾಟ, ಹೀಗಾಗಿ ಮನಸ್ಸಿಗೆ ಆತಂಕ, ಭಯ ಹುಟ್ಟಿಸುವಂಥ ಕೆಲವು ಘಟನೆಗಳು 12, 13ರಲ್ಲಿ ಆಗ್ಬೋದಾಗಿದೆ ಕಟಕ ರಾಶಿಗೆ. ಇನ್ನು 14, 15, 16 ಉತ್ತಮ ಫಲ. ಈ 3 ದಿನಗಳು 14, 15, 16ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕವಾದ ಕೊಡುಗೆಗಳು ಸಿಗುವಂಥದ್ದು, ಉದ್ಯೋಗಗಳಿಗೆ ಪ್ರಗತಿ, ಉದ್ಯಮ ಅಥವಾ ಇಂಡಸ್ಟ್ರಿ ನಡೆಸೋರಿಗೆ ಹೆಚ್ಚಿನ ಒಂದು ಲಾಭ ಆದಾಯ ಬರುವಂಥದ್ದು, ಕೃಷಿಕರಿಗೆ, ತೋಟಗಾರಿಕೆ, ಹೈನುಗಾರಿಕೆ ಮಾಡೋರಿಗೆ ಸಹ ಹೆಚ್ಚಿನ ಒಂದು ಲಾಭ ಆದಾಯ 14, 15, 16ರಲ್ಲಿ ಬರಲಿದೆ. ಇನ್ನು 17, 18 ಅಷ್ಟು ಉತ್ತಮ ಇಲ್ಲ. 17, 18ರಲ್ಲಿ ಎಲ್ಲ ವಿರುದ್ಧವಾದ ಫಲಿತಾಂಶಗಳಾಗುತ್ತದೆ. ಬಂಧುಗಳ ಜೊತೆಗೆ ವೈರುಧ್ಯ, ಜೊತೆಗೆ ಮನೆಯ ಗಂಡ ಹೆಂಡತಿಯ ಮಧ್ಯೆ ಕಲಹ ಬರ್ಬೋದು, ಜೊತೆಗೆ ನಿಮ್ಮ ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಸಹ ಕಲಹ ಬರ್ಬೋದು. ಹಾಗಾಗಿ ಈ ದಿನ ಮನೆಯಲ್ಲೂ, ಮನೆ ಒಳಗಡೆನೂ ಹೊರಗಡೆನೂ ಕಲಹದ ವಾತಾವರಣ ಇರುವಾಗ ಸ್ವಲ್ಪ ಎಚ್ಚರಿಕೆ ಬೇಕು 17, 18ರಲ್ಲಿ. ಇನ್ನು ಬಂಧುಗಳ ಜೊತೆಗೆ ಏನಾದ್ರು ಮಾತಿನ ಚಕಮಕಿಗಳು ಬರುವಂಥದ್ದು, ಅಥವಾ ನಿಮ್ಮ ಅತ್ತೆ ತಾಯಿ ಇತ್ಯಾದಿ ಇಂಥ ಹಿರಿಯರಿದ್ದರೆ ಅಂಥ ಒಂದು ಹಿರಿಯರಲ್ಲಿ ಮಾತಿನ ಕಲಹಗಳು ಬರುವಂಥದ್ದು. ಈ ರೀತಿ ಈ 17, 18ರಲ್ಲಿ ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು, ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಇನ್ನು ಬಂಧುಗಳ ಜೊತೆಗೆ ಬಾಂಧವ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕು. ಆ ಬಳಿಕ 19, 20, 21 ಮಿಶ್ರ ಫಲಗಳು ಸೂಚನೆ ಇದೆ. ಈ 3 ದಿನಗಳಲ್ಲಿ ನಿಮಗೆ ಅವಮಾನಕರ ಘಟನೆ ಆಗ್ಬೋದು, ಮಾತಿನ ಚಕಮಕಿ ಆಗ್ಬೋದು, ಕಿರಿಯರಲ್ಲಿ ಕಲಹ ಬರ್ಬೋದು. ಜೊತೆಗೆ ನಿಮಗೆ ಯಾವುದಾದ್ರೂ ಈ ಸರ್ಕಾರಿ ಇಲಾಖೆಯಿಂದ ನೋಟಿಸ್ ಬರೋದಾಗಲಿ ಅಥವಾ ಸರ್ಕಾರಿ ಇಲಾಖೆಯ ನಿಯಮ ಉಲ್ಲಂಘನೆಗೆ ನಿಮ್ಮ ಮೇಲೆ ಕಾನೂನು ಕ್ರಮದ ಒಂದು ನೋಟಿಸ್ ಇತ್ಯಾದಿ ಬರ್ಬೋದಾಗಿದೆ. ಇನ್ನು ನಿಮ್ಮ ಒಂದು ಕಿರಿಯರು ಅಥವಾ ನಿಮ್ಮ ಮನೆಯಲ್ಲಿರುವಂಥ ಜೂನಿಯರ್ಗಳು ಮನೆಯಲ್ಲೂ ಅಥವಾ ವೃತ್ತಿ ಜಾಗದಲ್ಲೂ ಆ ಜೂನಿಯರ್ಗಳಿಂದ ನಿಮಗೆ ಏನಾದ್ರು ಆತಂಕ, ಭಯಗಳು ಬರುವಂಥ ಸಾಧ್ಯತೆ 19, 20, 21ರಲ್ಲಿ ಇರುತ್ತೆ. ಆ ಬಳಿಕ 22, 23, 24, 25 4 ದಿನಗಳು 22ರಿಂದ 25ರವರೆಗೆ 4 ದಿನಗಳು ಶುಭವನ್ನು, ಲಾಭವನ್ನು, ಆಯುಷ್ಯವನ್ನು, ಯಶಕೀರ್ತಿಯನ್ನು ಕೊಡುವಂಥದ್ದು, ಇಷ್ಟಾರ್ಥ ಸಿದ್ಧಿಯಾಗಲಿದೆ. ಅನೇಕ ಅನೇಕ ನಿಮಗೆ ಬಹುಮಾನ ಕೊಡುಗೆಗಳು ಬರಲಿವೆ, ಬಂಧು ಮಿತ್ರರ ಸಹಕಾರ ಸಿಗಲಿದೆ. ಮಹಿಳೆಯರು ಗೃಹಿಣಿಗೆ ಸಹ ನೆಮ್ಮದಿಯ ದಿನ ಆಗಿರುತ್ತೆ.
ಇನ್ನು 26, 27 ಮಿಶ್ರ ಫಲಗಳ ದಿನ. ಅಲ್ಲಿ ಆರೋಗ್ಯದ ಮೇಲೆ ಕಾಳಜಿ ಬೇಕು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಉಲ್ಬಣ ಆಗ್ಬೋದು. ಇನ್ನು ಕೆಲವರಿಗೆ BPನೋ ಶುಗರೋ ಇದ್ದಂಥವರಿಗೆ ಆ ಒಂದು ರೋಗಗಳು ಹೆಚ್ಚಳಾಗುವಂಥದ್ದು. ಜೊತೆಗೆ ಅನಿರೀಕ್ಷಿತವಾಗಿ ಆಹಾರ ದೋಷದಿಂದ ಕೆಲವರಿಗೆ ಹೊಟ್ಟೆ ನೋವು, ಅಜೀರ್ಣ ಇತ್ಯಾದಿ, ಆಮಶಂಕೆ ಇತ್ಯಾದಿಗಳು ಬರುವಂತಹ ಸಾಧ್ಯತೆ ಇರುತ್ತೆ 27, 26, 27ರಲ್ಲಿ. ಇನ್ನು 28, 29 ಸಾಮಾನ್ಯ ದಿನ. ಅಲ್ಲಿ ಹೆಚ್ಚಿನ ವ್ಯತ್ಯಾಸಗಳಿಲ್ಲ. ಹಣಕಾಸಿನ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ಗಮನಿಸಿ. ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು. ಜೊತೆಗೆ ಹಣಕಾಸಿನ ಉಳಿತಾಯದ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು 28, 29ರಂದು. ಇನ್ನು ತಿಂಗಳ ಕೊನೆಯ ದಿನ 30ನೇ ತಾರೀಕು ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಇರುವಂಥದ್ದು. ಈ ರೀತಿ ನಾನಾ ಸುಖ ಫಲಗಳನ್ನು ಈ ತಿಂಗಳ ಕೊನೆಯ ದಿನ 30ರಂದು ನೀವು ಪಡೆಯಬಹುದಾಗಿದೆ ಕಟಕ ರಾಶಿಯವರು. ಇನ್ನು ಕಟಕ ರಾಶಿಯವರಿಗೆ ಇವೆಲ್ಲ ದಿನಾಂಕಗಳು ಚಂದ್ರ ಅನುಗ್ರಹ ಇರುವಂಥ ವಿಶೇಷ ದಿನಾಂಕಗಳನ್ನು ಹೇಳಿದ್ದೇನೆ. ಈ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ನಂಬರ್ 2, ನಂಬರ್ 2ನ್ನು ಈ ದಿನಾಂಕಗಳಲ್ಲಿ ಚಂದ್ರನ ಸಂಕೇತವಾಗಿ ಬಳಸಬಹುದು. ಇನ್ನು ತಿಂಗಳ ಪೂರ್ತಿ ಬಳಸುವಂಥ ಇತರ ಬಣ್ಣಗಳು ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಯೆಲ್ಲೋ, ಮಿಕ್ಸ್ ಮತ್ತು ವೈಟ್ ಬಣ್ಣ ಬಳಸ್ಕೊಳ್ಳೋ ಜೊತೆಗೆ ಸಂಖ್ಯೆ 3 6 7 3 6 7 ಸಂಖ್ಯೆಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇವೆಲ್ಲವೂ ನಿಮಗೆ ಗುರು, ಶುಕ್ರ ಮತ್ತು ಕೇತುವಿನ ಸಂಕೇತವಾದ ಸಂಖ್ಯೆ ಮತ್ತು ಬಣ್ಣಗಳಾಗಿವೆ. ಇನ್ನು ನಿಮಗೆ ಅಲ್ಲಿ ಸೂರ್ಯ ಅನುಗ್ರಹ 14ರವರೆಗೆ ಇರುವ ಕಾರಣ ಅಲ್ಲಿ 14ರವರೆಗೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 ಅಥವಾ ನಂಬರ್ 1ನ್ನು 14ರವರೆಗೆ ಬಳಸ್ಕೊಳ್ಬೋದು. ಇನ್ನು ತಿಂಗಳ 13ರವರೆಗೆ ನಿಮಗೆ ಬುಧ ಅನುಗ್ರಹ ಇರುತ್ತೆ. ಆ 13ರವರೆಗೆ ವಿಶೇಷವಾಗಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ಅಥವಾ ನಂಬರ್ 5ನ್ನು ಅಲ್ಲಿವರೆಗೂ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಈ ಆರೋಗ್ಯ, ನೈತಿಕತೆ, ಮಾತಿನ ಬಗ್ಗೆ, ಆರೋಗ್ಯ ಬಗ್ಗೆ ಎಚ್ಚರಿಕೆ ಬೇಕು. ಈ ಗ್ರಹಗಳ ವೈರುಧ್ಯ ಇದೆ. ಮಂಗಳ, ಶನಿ, ರಾಹು ನಿಮಗೆ ವಿರುದ್ಧವಾಗಿರ್ತಾರೆ. ಜೊತೆಗೆ ತಿಂಗಳ ಮಧ್ಯಭಾಗದ ಬಳಿಕ ರವಿ, ಬುಧರು ಸಹ ವಿರುದ್ಧವಾಗಿರ್ತಾರೆ. ಈ ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ನೀವು ಗಣೇಶ ಅಥವಾ ಗಣಪತಿಯ ಪ್ರಾರ್ಥನೆ ಮಾಡೋದು, ಗಣೇಶನ ಶ್ಲೋಕ, ಗಣೇಶನ ಅಷ್ಟೋತ್ತರ, ಗಣೇಶನ ದೇವಗಳ ಸಂದರ್ಶನ ಮಾಡ್ಬೋದು. ಅದೇ ರೀತಿ ಸುಬ್ರಹ್ಮಣ್ಯ, ಸ್ಕಂದ, ಕುಮಾರಸ್ವಾಮಿ ಅಂತಹ ಒಂದು ಷಣ್ಮುಖನ ಒಂದು ಭಕ್ತಿ ಮಾಡೋದು, ಷಣ್ಮುಖನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯ ದೇವರುಗಳ ಸಂದರ್ಶನ ಮಾಡೋದು, ಅಥವಾ ಸುಬ್ರಹ್ಮಣ್ಯನಿಗೆ ಅಭಿಷೇಕಗಳನ್ನು ಸಲ್ಲಿಸುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ದೇವಿ ಅಥವಾ ಅಮ್ಮನವರ ಭಕ್ತಿಯನ್ನು ಮಾಡೋದು, ದುರ್ಗಾ ದೇವಿನೋ, ಚಾಮುಂಡೇಶ್ವರನೋ, ಅಣ್ಣಮ್ಮನೋ, ಕಾಳಮ್ಮನೋ ಇತ್ಯಾದಿ ಈ ಸ್ತ್ರೀ ದೇವತೆ ಅಥವಾ ದುರ್ಗಾ ಸ್ವರೂಪ, ಶಕ್ತಿ ಸ್ವರೂಪದ ಒಂದು ಆರಾಧನೆ ಮಾಡುವಂಥದ್ದು, ಅಥವಾ ಹನುಮಾನ್ ಅಥವಾ ಆಂಜನೇಯನ ಭಕ್ತಿ, ವಿಷ್ಣು ಅಥವಾ ನಾರಾಯಣನ ಭಕ್ತಿ, ಇವ್ಯಾವುದರಲ್ಲೂ ಒಂದನ್ನಾದರೂ ಮಾಡುವಂಥ ಎಲ್ಲವನ್ನ ಮಾಡ್ಬೋದಾಗಿದೆ. ಇಂಥ ಒಂದು ದೇವತೆಗಳ ಶ್ಲೋಕವನ್ನು, ಸ್ತೋತ್ರವನ್ನು ಹೇಳಿಕೊಳ್ಳೋದ್ರಿಂದ ಎಲ್ಲ ಈ ಕಟಕ ರಾಶಿಯವರಿಗೆ ಬರತಕ್ಕಂತಹ ಈ ಗ್ರಹಗಳ ಒಂದು ವ್ಯತ್ಯಾಸದಿಂದ ಬರತಕ್ಕಂಥ ತೊಂದರೆಗಳು ಅಥವಾ ಆರೋಗ್ಯ, ನೈತಿಕತೆ ಬರತಕ್ಕಂಥ ತೊಂದರೆಗಳು ನಿವಾರಣೆ ಆಗುತ್ತೆ. ಇಲ್ಲಿವರೆಗೆ ಈ ಕಟಕ ರಾಶಿಯ ಜೂನ್ 1 ಮಾಸದ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಏರುಪೇರುಗಳ ಬಗ್ಗೆ ಚಿಂತಿತರಾಗದೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಇನ್ನಿತರ ಚಟುವಟಿಕೆಗಳ ವಿದ್ಯೆಯಲ್ಲಿ ಶ್ರದ್ಧೆ ನಿಷ್ಠೆಯಿಂದ ಮುಂದುವರಿ. ಅದೇ ರೀತಿ ಹೇಳಿದಂಥ ದೇವತಾ ಭಕ್ತಿಯನ್ನು ಮಾಡ್ತಾ ಬನ್ನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿದ್ದೇನೆ. ಈ ಒಂದು ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸುತ್ತಾ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.